ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಕಾಂಗ್ರೆಸ್ ನಾಯಕರಿಗೆ ಅದೇನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬೇಕು ಬೇಕಂತ ವಿವಾದವನ್ನ ಮೈ ಮೇಲೆ ಎಳೆದುಕೊಳ್ತಿರುವಂತೆ ಕಾಣ್ತಾ ಇದೆ. ಅತ್ತ ಭಾರತೀಯ ಕ್ರಿಕೆಟ್ ತಂಡ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅಜೇಯ ಓಟ ಮುಂದುವರಿಸಿದೆ. ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ ಟೀಮ್ ಇಂಡಿಯಾ ಸೆಮಿಫೈನಲ್ ತಲುಪಿದೆ. ಆದರೆ ಈ ಹೊತ್ತಲ್ಲಿ ಕಾಂಗ್ರೆಸ್ ವಕ್ತಾರರೊಬ್ಬರು ಹಚ್ಚಿದ ವಿವಾದದ ಕಿಚ್ಚು ಕಾಂಗ್ರೆಸ್ ಪಕ್ಷವನ್ನೇ ಸುಡೋದಕ್ಕೆ ಶುರು ಮಾಡಿದೆ. ಕೈನಾಯಕಿ shamamohamad rohithsharma ಬಗ್ಗೆ ನೀಡಿದ ಹೇಳಿಕೆ ದೊಡ್ಡ ವಿವಾದವಾಗಿ ಮಾರ್ಪಟ್ಟಿದೆ. ಶಮಾ ರೋಹಿತ್ ಶರ್ಮಾರನ್ನ ಡುಮ್ಮ ಅಂತ ಕರೆಯೋ ಮೂಲಕ ಬಾಡಿ ಶೇಮಿಂಗ್ ಮಾಡಿದ್ದಲ್ಲದೆ ಟೀಮ್ ಇಂಡಿಯಾದ ದುರ್ಬಲ ಕ್ಯಾಪ್ಟನ್ ಅಂತ ಟೀಕಿಸಿದ್ದಾರೆ. ಇದೇ ಈಗ ಕಾಂಗ್ರೆಸ್ ನಾಯಕರನ್ನ ವಿವಾದವಾಗಿ ಸುತ್ತಕೊಂಡಿದೆ. ಒಬ್ಬ ಟೀಮ್ ಇಂಡಿಯಾದ ಮಹತ್ವದ ಆಟಗಾರನ ಬಗ್ಗೆ ಅದು ಕೂಡ ಇಂಥ ಮಾತನಾಡಿದ್ರೆ ಏನ್ ಹೇಳಬೇಕು ಹೇಳಿ? ಹೀಗಾಗಿಯೇ ಕಾಂಗ್ರೆಸ್ ನಾಯಕಿಯ ಟೀಕೆ ಬೆನ್ನಲ್ಲೇ ಸಿಡಿದೆದ್ದಿರುವ ಬಿಜೆಪಿ ಕಾಂಗ್ರೆಸ್ಗೆ ನಾಚಿಕೆಯಾಗಬೇಕು ಅಂತ ಬೀದಿಗಿಳಿದಿದೆ. ವಿವಾದ ತಾರಕಕ್ಕೇರಿದ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕರು ಅಂತರ ಕಾಯ್ದುಕೊಂಡಿದ್ದಾರೆ. ಆದರೆ ಈ ವಿವಾದ ಇಷ್ಟಕ್ಕೆ ನಿಂತಿಲ್ಲ. ಐಸಿಸಿ ಚಾಂಪಿಯನ್ ಟ್ರೋಫಿ ಫೈನಲ್ ಹತ್ತಿರ ಬಂದ ಹೊತ್ತಲ್ಲೇ ದೊಡ್ಡ ಕಾಡ್ಗಿಚ್ಚಾಗಿ ಹಬ್ಬೋದಕ್ಕೆ ಶುರುವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಐಸಿಸಿ ಚಾಂಪಿಯನ್ ಟ್ರೋಫಿಯಲ್ಲಿ ಟೀಮ್ ಇಂಡಿಯಾ ಅಜೇಯವಾಗಿ ಸೆಮಿಫೈನಲ್ ತಲುಪಿದೆ. ಟಿ20 ವಿಶ್ವಕಪ್, 2 ಏಷ್ಯಾ ಕಪ್ ಗೆಲ್ಲಿಸಿಕೊಟ್ಟ ನಾಯಕ ರೋಹಿತ್ ಶರ್ಮಾ ಅತ್ಯದ್ಭುತವಾಗಿ ಭಾರತ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಈ ಹೊತ್ತಲ್ಲಿ ಕಾಂಗ್ರೆಸ್ ವಕ್ತಾರೆ shamamohamad ಬೇಡದೇ ಇರೋ ವಿವಾದ ಸೃಷ್ಟಿಸಿದ್ದಾರೆ. ರೋಹಿತ್ ಶರ್ಮಾ ಡುಮ್ಮ ಕ್ರೀಡಾಪಟು, ಅವರು ತೂಕ ಇಳಿಸ್ಕೊಳ್ಬೇಕು, ಭಾರತ ಕಂಡ ದುರ್ಬಲ ನಾಯಕ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದು ಭಾರೀ ವಿವಾದಕ್ಕೆ ಕಾರಣ ಆಗಿದೆ. ನೆಟ್ಟಿಗರು ಶಮಾ ಮೊಹಮ್ಮದ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದು ರೋಹಿತ್ ಶರ್ಮಾ ಅವರ ಸಾಧನೆಯನ್ನ ಹಾಡಿ ಹೊಗಳ್ತಿದ್ದಾರೆ. ಆದರೆ ಇಷ್ಟಾದರೂ ತಮ್ಮ ಕೊಂಕು ಬಿಡದ shamamohamad ರೋಹಿತ್ ಶರ್ಮಾರನ್ನ ಟೀಕಿಸೋದನ್ನ ನಿಲ್ಲಿಸಿಲ್ಲ. ಪಾಕಿಸ್ತಾನದ ಕ್ರೀಡಾ ಪತ್ರಕರ್ತರ ಕಮೆಂಟ್ಗೆ ಪ್ರತಿಕ್ರಿಯಿಸಿದ shamamohamad ರೋಹಿತ್ ಶರ್ಮಾರನ್ನ ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, MS Dhoni, Virat Kohli ಮತ್ತು ಕಪಿಲ್ ದೇವ್ ಅವರಂತಹ ಕ್ರಿಕೆಟ್ ದಿಗ್ಗಜರಿಗೆ ಹೋಲಿಸಿ ಅವರ ಸಾಧನೆಯನ್ನ ಪ್ರಶ್ನಿಸಿದ್ದಾರೆ. ಹಿಂದಿನ ಆಟಗಾರರಿಗೆ ಹೋಲಿಸಿದ್ರೆ ಅವರು ವಿಶ್ವದರ್ಜೆಯ ಆಟಗಾರ ಹೇಗಾಗ್ತಾರೆ? ಅವರು ಸಾಧಾರಣ ಕ್ಯಾಪ್ಟನ್ ಅಲ್ಲದೆ ಭಾರತ ತಂಡದ ನಾಯಕನಾಗುವ ಅದೃಷ್ಟ ಪಡೆದ ಸಾಧಾರಣ ಆಟಗಾರ ಅಂತ ನೆಟ್ಟಿಗರ ಕಮೆಂಟ್ಗೆ ಪ್ರತಿಕ್ರಿಯಿಸಿದ್ದಾರೆ. ಇದು ನೆಟ್ಟಿಗರನ್ನ ಮತ್ತಷ್ಟು ಕೆರಳಿಸಿದೆ. ಅಷ್ಟೇ ಅಲ್ಲ, ಬಿಜೆಪಿ ನಾಯಕರು ಸಿಡಿದೆದ್ದು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದಾರೆ. ವಿಶ್ವಕಪ್ ವಿಜೇತ ಆಟಗಾರನಿಗೆ ಈ ರೀತಿಯ ಅಪಮಾನ ಮಾಡಿದ್ದು ಸರಿಯಲ್ಲ, ಕಾಂಗ್ರೆಸ್ನವರ ಮನಸ್ಥಿತಿ ಎಂತಹದ್ದು ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ ಅಂತ ವಾಗ್ದಾಳಿ ನಡೆಸ್ತಿದ್ದಾರೆ. ಆತ್ಮೀಯರೇ, ಇತ್ತೀಚೆಗಷ್ಟೇ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿರುವ ರಾಧಿಕಾ ಖೇರಾ ಕಾಂಗ್ರೆಸ್ಗೆ ಚಳಿ ಬಿಡಿಸಿದ್ದಾರೆ.
ದಶಕಗಳ ಕಾಲ ಕ್ರೀಡಾಪಟುಗಳನ್ನು ಅವಮಾನಿಸಿದ್ದು ಇದೇ ಕಾಂಗ್ರೆಸ್. ಕ್ರೀಡಾಪಟುಗಳಿಗೆ ಮಾನ್ಯತೆ ನೀಡಲು ನಿರಾಕರಿಸಿದ ಕಾಂಗ್ರೆಸ್ ಈಗ ಲೆಜೆಂಡ್ ಆಟಗಾರನಿಗೆ ಅಣಕಿಸುವ ಪ್ರಯತ್ನ ಮಾಡಿದೆ. ಸ್ವಜನ ಪಕ್ಷಪಾತ, ಕುಟುಂಬ ರಾಜಕಾರಣದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಪಕ್ಷವು ಭಾರತ ಕಂಡ ಹೆಮ್ಮೆಯ ಆಟಗಾರನಿಗೆ ಇಂಥ ಅಪಮಾನ ಮಾಡಿದ್ದನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಕೆಂಡಕಾರಿದ್ದಾರೆ. ಇಷ್ಟೇ ಅಲ್ಲ, ರೋಹಿತ್ ಶರ್ಮಾ ಮತ್ತು ರಾಹುಲ್ ಗಾಂಧಿ ನಡುವೆ ಹೋಲಿಕೆ ಮಾಡಿರೋ ರಾಧಿಕಾ ಕೇರ, ರೋಹಿತ್ ಶರ್ಮಾ ಭಾರತವನ್ನ ವಿಶ್ವಕಪ್ ಗೆಲುವಿನತ್ತ ಮುನ್ನಡೆಸಿದ್ದಾರೆ. ಆದರೆ ರಾಹುಲ್ ಗಾಂಧಿ ತನ್ನ ಸ್ವಂತ ಪಕ್ಷವನ್ನ ಕರೆಕ್ಟಾಗಿ ನಿಭಾಯಿಸಲು ಆಗದೆ ಮುಳುಗಿಸ್ತಿದ್ದಾರೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ದುರಂತ ಅಂದ್ರೆ ಎಷ್ಟೇ ದೊಡ್ಡ ವಿವಾದ ಆದರೂ ಕೂಡ ಶಮಾ ಮೊಹಮ್ಮದ್ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಳ್ತಾನೆ ಇದ್ದಾರೆ. ತಮ್ಮ ಎಕ್ಸ್ನಲ್ಲಿ ಮತ್ತೊಂದು ಪೋಸ್ಟ್ ಮಾಡಿದ ಶಮಾ, ಇದು ಬಾಡಿ ಶೇಮಿಂಗ್ ಅಲ್ಲ, ಅದು ಕ್ರೀಡಾಪಟುವಿನ ಫಿಟ್ನೆಸ್ ಬಗ್ಗೆ ಸಾಮಾನ್ಯ ಅವಲೋಕನ ಅಂದಿದ್ದಾರೆ. ಕ್ರೀಡಾಪಟುಗಳು ಯಾವಾಗಲೂ ಫಿಟ್ ಆಗಿರಬೇಕು, ಆದರೆ ಅವರು ಸ್ವಲ್ಪ ದಪ್ಪ ಇದ್ದಾರೆ. ನಾನು ಈ ಬಗ್ಗೆ ಅಷ್ಟೇ ಮಾತನಾಡಿದ್ದು ಅಂದಿದ್ದಾರೆ. ಯಾವಾಗ ತಮ್ಮ ಹೇಳಿಕೆ ವಿವಾದದ ಸ್ವರೂಪ ಪಡೆಯಿತು, ತಮ್ಮ ಟ್ವಿಟರ್ ಪೋಸ್ಟ್ ಅನ್ನು ಡಿಲೀಟ್ ಮಾಡಿದ್ದಾರೆ. ಆತ್ಮೀಯರೇ, 37 ವರ್ಷದ ರೋಹಿತ್ ಶರ್ಮಾ ಭಾರತ ಕ್ರಿಕೆಟ್ ಕಂಡ ಬೆಸ್ಟ್ ಕ್ಯಾಪ್ಟನ್ಗಳಲ್ಲಿ, ಓಪನಿಂಗ್ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರು. 2023ರಲ್ಲಿ ವಿರಾಟ್ ಕೊಹ್ಲಿ ಬಳಿಕ ಟೀಂ ಇಂಡಿಯಾ ನಾಯಕನಾಗಿ ರೋಹಿತ್ ಶರ್ಮಾ ಜವಾಬ್ದಾರಿ ತೆಗೆದುಕೊಳ್ತಾರೆ. ರೋಹಿತ್ ಕ್ಯಾಪ್ಟನ್ಸಿಯಲ್ಲಿ ಟೀಂ ಇಂಡಿಯಾ ಏಕದಿನ ವಿಶ್ವಕಪ್, ಐಸಿಸಿ ಟೆಸ್ಟ್ ಚಾಂಪಿಯನ್ಶಿಪ್ ರನ್ನರ್ ಅಪ್ ಆಗಿದೆ. ಜೊತೆಗೆ ಟಿ20 ವಿಶ್ವಕಪ್ ಮತ್ತು ಎರಡು ಏಷ್ಯಾ ಕಪ್ ಗೆದ್ದಿದೆ. ಐಪಿಎಲ್ನಲ್ಲೂ ರೋಹಿತ್ ಅದ್ಭುತ ದಾಖಲೆ ಹೊಂದಿದ್ದು, 5 ಬಾರಿ ಮುಂಬೈ ಇಂಡಿಯನ್ಸ್ ತಂಡವನ್ನು ಚಾಂಪಿಯನ್ ಪಟ್ಟಕ್ಕೆ ಏರಿಸಿದ್ದಾರೆ. ಅಷ್ಟೇ ಅಲ್ಲ, 3 ಬಾರಿ ಏಕದಿನ ಮ್ಯಾಚ್ನಲ್ಲಿ ಡಬಲ್ ಸೆಂಚುರಿ ಮಾಡಿರುವ ದಾಖಲೆ ಹೊಂದಿದ್ದು, ಏಕದಿನ ಪಂದ್ಯವೊಂದರಲ್ಲಿ ಅತ್ಯಂತ ಗರಿಷ್ಠ ರನ್ ಗಳಿಸಿದ ದಾಖಲೆಯು ರೋಹಿತ್ ಹೆಸರಲ್ಲಿದೆ. ಇಂತಹ ಆಟಗಾರರನ್ನ ಡುಮ್ಮ ಅಂದಿದ್ದಲ್ಲದೆ ಸಾಧಾರಣ ಆಟಗಾರ ಅಂತ ಕಾಂಗ್ರೆಸ್ ನಾಯಕಿ ಕರೆದಿರುವುದು ನಿಜಕ್ಕೂ ದುರಂತ. ಆತ್ಮೀಯರೇ, ಕಾಂಗ್ರೆಸ್ ಪಕ್ಷದ ನಾಯಕ ಮತ್ತು ನಾಯಕಿಯರ ಈ ವರ್ತನೆ ಬಗ್ಗೆ ನೀವು ಏನು ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.